ಸ್ಮರಣೆಯನ್ನು ಮಾಡಿ ವಿಜಯ ಕರ್ನಾಟಕ ವತಿಯಿಂದ ಅಭಿವೃದ್ಧಿ ಶೃಂಗ ಅಫಜಲ್ಪುರ ತಾಲೂಕಿನ ಅಭಿವೃದ್ಧಿ ಕುರಿತು ಚಿಂತನ ಮಂಥನ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿ ಬಹಳ ಸುಂದರವಾಗಿ ಮಾತನಾಡಿರುವಂತಹ ಈ ತಾಲೂಕಿನ ಎಲ್ಲ ಸಮುದಾಯಗಳ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ ನಿತಿನ್ ಗುತ್ತೇದಾರ್ ಅವರೇ, ಈಗ ತಾನೇ ಸುಂದರವಾಗಿ ಮಾತನಾಡಿರುವಂತಹ ನಮ್ಮ ಮಾಶಾಳ್ ಗ್ರಾಮದ ಮಾಶಾಳ್ ಗ್ರಾಮದ ಸಾಹೇಬರಾಗಿರುವಂತಹ ನಮ್ಮ ಜೆ ಎಂ ಕೊರಬು ಸಾಹೇಬ್ರವರೇ, ಈಗ ತಾನೇ ಬಹಳ ಸುಂದರವಾಗಿ ಮಾತನಾಡಿರುವಂತಹ ಹುಟ್ಟು ಹೋರಾಟಗಾರರಾಗಿರುವಂತಹ ನಮ್ಮವರೇ ಆಗಿರುವಂತಹ ಶಿವಕುಮಾರ್ ನಾಟಿಕರ್ ಅವರೇ, ಎಲ್ಲ ಕಾರ್ಯಕ್ರಮಗಳ ಆಯೋಜಕರು, ಕಾರಣೀಕರ್ತರು, ಒಂದು ಅಫಜಲಪುರ ಪಟ್ಟಣಕ್ಕೆ ಹೊಸ ಒಂದು ಹೊಸ ವಿಚಾರಗಳನ್ನು ಮಂಡನೆ ಮಾಡುವ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿರುವಂತಹ ನಮ್ಮ ತಾಲೂಕಿನ ಬೈರಾಮಡಗಿ ಗ್ರಾಮದ ನಮ್ಮ ಹೆಮ್ಮೆ ನಮ್ಮ ಸಾಹೇಬರಾಗಿರುವಂತಹ ನಮ್ಮ ದೇವಯ್ಯ ಗುತ್ತೇದಾರ್ ಸಾಹೇಬ್ರವರೇ, ಹಾಗೂ ಈ ಒಂದು ಸಮಾರಂಭದೊಳಗ ಮಾತನಾಡಿರುವಂತಹ ಸಮಸ್ತ ಎಲ್ಲ ಮಹಾಜನರೇ, ತಾಯಂದ್ರೆ, ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ನೀವು ಟಾಳಿ ಯಾಕೆ ಹೊಡೆದ್ರಂತ ಗೊತ್ತೈತೆ ನಮಗೆ, ಬೇಗ ಮುಗಿಸ್ರ ಅಂತ ಹೇಳಿದ್ರಿ. ಯಾಕಂದ್ರೆ ಟೈಮ್ ಭಾಳಷ್ಟಾಗ್ಯದ. ಪೈಲ ಫೋಟೋಬ ನಂತರ ವಿಟೋಬತ್. ಎಲ್ಲರಿಗೂ ಎಲ್ಲರೂ ಭಾಳ ಜನ ನೀವೆಲ್ಲ ಕುಂತೀರಿ, ಅರ್ಧ ಜನ ಊಟ ಮಾಡಿ ಬಂದಾರ, ನೀವು ಕೆಲವೊಂದು ಜನ ಊಟ ಮಾಡಿಲ್ಲ. ಊಟ ಮಾಡೋ ಜನ ಇನ್ನೊಂದು ತಾಸು ಹೋಗ್ಲಿ ಅಂತ ಅವ್ರು. ನಾವು ವೇದಿಕೆ ಮೇಲೆ ಕೂತವ್ರು ಯಾರೂ ಊಟ ಮಾಡಿಲ್ಲ, ಯಾಕಂದ್ರೆ ಹನ್ನೊಂದು ಗಂಟೆಗೆ ಟೈಮ್ ಕೊಟ್ಟಾರ, ಹಂಗೆ ಬಂದಿದ್ದೀವಿ ನಾವು. ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ರಿ, ಏನಪ್ಪಾ ಅಂತಂದ್ರೆ ಎಲ್ಲರೂ ಕುತ್ಕೊಂಡು ಒಂದು ಟಾಳಿ ಹೊಡಿಬೇಕು. ಯಾಕಂದ್ರೆ ನಮ್ಮ ಸಾಹೇಬ್ರು ಒಳ್ಳೆ ಕೆಲಸ ಮಾಡಿದ್ರು, ದೇವೇ ಗೊತ್ತೇ ಸಾಹೇಬ್ರಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ಬೇಕು. ಇವತ್ತಿನ ದಿವಸ ಅವ್ರು ಎಂತ ಕೆಲಸ ಮಾಡ್ಯಾರ ಅಂದ್ರೆ ಸಾವಿರ ಕಾಲ ಲಕ್ಷಕ್ಕೊಂದು ಕೆಲಸವನ್ನು ನಮ್ಮ ದೇವೇ ಗೊತ್ತೇ ಸಾಹೇಬರು ಮಾಡಿದ್ದಾರೆ. ಬಹಳ ಸಂತೋಷದ ಅಭಿವೃದ್ಧಿ ಚಿಂತನೆ ಮಂಥನಗಳು ಆಗ್ಬೇಕು, ಆಗ್ಬಾರ್ದಿಲ್ಲ. ಈ ರೀತಿ ಆಗೋದ್ರ ಮುಖಾಂತರವಾಗಿ ತಾಲೂಕಿನ ಅಭಿವೃದ್ಧಿಗೆ ನಾಂದಿ ಆಗುತ್ತೆ. ಇಂಥವು ವಿಚಾರಗಳು ಸಾಹೇಬ್ರು ಅದರಲ್ಲಿ ಯಾಕೆ ನಮ್ಮ ಅಫಜಲ್ಪುರ ಕೊಟ್ಟಾರತ್ತಂದ್ರೆ ಅವ್ರು ಅಫಜಲ್ಪುರ ತಾಲೂಕಿನವ್ರು ಅದರತ್ತಂದ್ರೆ ನಮಗ ಒಂದು ಬಂಪರ್ ರೂಪದೊಳಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಡಿ ಸಿ ಅವ್ರಿಗೆ ಕರ್ಸ್ಯಾರ, ಶಾಸಕರಿಗೆ ಕರ್ಸ್ಯಾರ, ಮಾಜಿ ಸಚಿವರಿಗೆ ಕರ್ಸ್ಯಾರ, ಎಲ್ಲರಿಗೂ ಕೂಡ ಕರ್ಸಿ ಎಲ್ಲರಿಗೂ ವೇದಿಕೆ ಮೇಲೆ ಕಲ್ ಕುಂತವ್ರಿಗೆಲ್ಲ ಕರ್ಸಿ ಒಳ್ಳೆ ಕಾರ್ಯವನ್ನು ಮಾಡಿದ್ದು ನಮ್ಗೆ ಬಹಳ ಖುಷಿಯಾಗಿದೆ. ಇನ್ನೂ ಕೂಡ ಈ ತಾಲೂಕು ಅಭಿವೃದ್ಧಿ ಆಗಬೇಕು. ಸರ್, ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮೊದಲ ತಾಲೂಕಿನ ಮಾ ಏನ ಏನಪ್ಪಾ ಅಂತಂದ್ರೆ ಏನಾಗಬೇಕು ಅಂದ್ರೆ ರೋಡ ಅಗಲೀಕರಣ ಆಗ್ಬೇಕು. ಯಾಕಂದ್ರೆ ಅವರು ಯಾಕಂದ್ರೆ ಬೇರೆ ಬೇರೆ ತಾಲೂಕವನ್ನು ನೋಡಿದ್ರೆ ನಮಗೂ ಕೂಡ ತಾಲೂಕಿನ ಊರೊಳಗೆ ಹೊರಟು ಹೋಗುವ ಸಂದರ್ಭದೊಳಗೆ ನಮಗೂ ಕನ ಅನಿಸ್ತದ, ನಮ್ಮ ತಾಲೂಕ ಈ ರೀತಿ ಯಾವಾಗ ಆಗ್ತದಂತ ಪ್ರತಿಯೊಬ್ಬ ನನಗೆ ಒಬ್ಬನಿಗೆಲ್ಲ ಎಲ್ಲರಿಗೂ ಕೂಡ ಅನಿಸ್ತದ. ಅದರ ಸಲುವಾಗಿ ತಾಲೂಕಿನ ಅಭಿವೃದ್ಧಿ ಇನ್ನೂ ಕೂಡ ಆಗ್ಬೇಕು. ಈಗ ಆಗ್ಯದ. ಮೊದಲು ಅಣ್ಣಾರಾವ್ ಗಣಮುಖರು ಹಿಡ್ಕೊಂಡು ಅಣ್ಣ ಅಣ್ಣಾರಾವ್ ಗಣಮುಖಿಯವರು ಎಲ್ಲಿ ಕೋಳಿ ಕೂಗ್ತದಲ್ಲಿ ಶಾಲೆ ಮಾಡಿದ್ದು ಅಣ್ಣಾರಾವ್ ಗಣಮುಖಿಯವರು. ಅವರವರಾದ ಅವರಾದ ಬಳಿಕ ನೀಲ್ಕಂಠರಾವ್ ಪಾಟೀಲ್ರು ಒಳ್ಳೆ ಕೆಲಸ ಮಾಡ್ಯಾರ. ಅದಾದ ಬಳಿಕ ಎಂ ಆರ್ ಪಾಟೀಲ್ರು ಒಳ್ಳೆ ಕೆಲಸ ಮಾಡ್ಯಾರ. ಅದಾದ ಬಳಿಕ ಯಾರಪ್ಪ ಅಂತಂದ್ರೆ ನಮ್ಮ ಹನುಮಂತರಾವ್ ದೇಸಾಯಿಯವರು ಒಳ್ಳೆ ಕೆಲಸ ಮಾಡ್ಯಾರ. ಅದಾದ ಬಳಿಕ ಮಾಜಿ ಸಚಿವರಾಗಿರುವಂತ ಮಾಲಿಕೆ ಗುತ್ತೇದಾರ ಸಾಹೇಬರು ಕೂಡ ಒಳ್ಳೆ ಕೆಲಸ ಮಾಡ್ಯಾರ. ಎಲ್ಲ ಶಾಸಕರು ತಮ್ಮ ಅವಧಿಯೊಳಗ ಎಷ್ಟು ಸಾಧ್ಯಷ್ಟು ಒಳ್ಳೆ ಕೆಲಸ ಮಾಡ್ಯಾರ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ನಮ್ಮ ಹಂಬಲ ಏನದಪ್ಪ ಅಂತಂದ್ರೆ ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿ ಆಗ್ಲಿ ಅಂತ ಪ್ರತಿಯೊಬ್ಬರ ಹಂ ಹಂಬಲದ. ಆ ಹಂಬಲತೆಯನ್ನು ನೋಡಿ ನಮ್ಗೆ ಬಹಳ ಖುಷಿ ಆಯ್ತು. ಇದೇ ರೀತಿಯೊಳಗ ತಾವು ಪ್ರತಿ ವರ್ಷ ಒಂದು ಟೈಮ್, ಅದೇ ಸಂಡೇ ಟೈಮ್ ಕೊಟ್ರೆ ಇದು ಹ್ಯಾಂಗ್ ಕೊಡ್ಬೇಕು ಸಾಹೇಬ್ರ ಅಂತಂದ್ರೆ ಬೆಳಗ್ಗೆ ಹನ್ನೊಂದು ಹತ್ತು ಗಂಟೆಗೆ ಚಾಲು ಆಗಿದೆ, ಐದು ಗಂಟೆ ತನಕ ಆಗಬೇಕು ಕಾರ್ಯಕ್ರಮ. ಐದು ಗಂಟೆ ತನಕ ಎಲ್ಲರೂ ಇರ್ಬೇಕು. ಎಲ್ಲಾರು ಇದ್ದ ಬಳಕ ಎಲ್ಲರಿಗೆ ಎಂತ ಟೈಮ್ ಕೊಡ್ಬೇಕಂದ್ರೆ ಒಂದೊಂದು ತಾಸು ಕೊಡಬಾರ್ದು. ಬರೇ ಅರವತ್ತು ಸೆಕೆಂಡ್ ಒಂದು ಕ್ವಶನ್. ಅರವತ್ತು ಜನರಿಗೆ ನೀವು ವಿಚಾರ ಮಾಡ್ರಿ, ಅರವತ್ತು ನೂರು ಜನ ಇರ್ಲಿ, ಒಬ್ರಿಗೆ ಒಂದೇ ಒಂದು ಲೈನ್ ಆದ ಬಳಕ ಮತ್ತೊಬ್ರು ಮತ್ತೊಬ್ರು ಎಲ್ಲರಿಗೂ ಕೂಡ ಅವಕಾಶ ಕೊಟ್ಟಂಗ ಆಗ್ತದ. ಈ ಕಾರ್ಯವನ್ನು ಇವತ್ತು ಮೊದಲ ಪ್ರಯತ್ನ ತಾವು ಮಾಡಿರಿ ಸಾಹೇಬ್ರ. ಮೊದಲ ಪ್ರಯತ್ನ ನೀವೆಲ್ಲ ನೂರಕ್ಕೂ ನೂರು ಅಂಕ ನಿಮ್ಗೆ ಸಿಕ್ಕೇದಂತಂದ್ರು ಕೂಡ ತಪ್ಪಾಗುದಿಲ್ಲ ಎಂಬ ಮಾತನ್ನ ಈ ವೇದಿಕೆ ಮುಖಾಂತರ ತಿಳಿಸಿ, ನಮ್ಮ ನಿತಿನ್ ಗುತ್ತೇದಾರರು ಕೂಡ ಬಹಳ ಸುಂದರ ಮಾತಾಡಿದ್ರೆ, ನಮ್ಮ ಶಾಸಕರಾಗಿರುವಂತ ಹೇಮಾ ಪಾಟೀಲ್ ಸಾಹೇಬರು ಕೂಡ ಬಹಳ ಸುಂದರವಾಗಿ ಮಾತನಾಡಿದರೆ, ನಮ್ಮ ಮಾಜಿ ಸಚಿವರಾಗಿರುವಂತ ಮಾಲಿಕೆ ಗುತ್ತೇದಾರ ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಡಿ ಸಿ ಸಾಹೇಬರು ಮತ್ತು ಸಿಇಒ ಅವ್ರ ಸಾಹೇಬರು ಕೂಡ ಬಹಳ ಸುಂದರವಾಗಿ ಮಾತಾಡ್ಯಾರ. ನಮ್ಮ ರೈತರು ಸುಂದರವಾಗಿ ಮಾತಾಡ್ಯಾರ, ನಮ್ಮ ಶಿವಕುಮಾರ್ ನಾಟಕರವರು ಸುಂದರವಾಗಿ ಮಾತಾಡ್ಯಾರ, ನಮ್ಮ ಜೆ ಎಂ ಕೊರವರು ಕೂಡ ಬಹಳ ಸುಂದರವಾಗಿ ಮಾತಾಡ್ಯಾರ. ಎಲ್ಲರೂ ಮಾತಾಡ್ಯಾರ ಸಾಹೇಬ್ರ. ನಾವು ನನ್ನ ಎರಡು ನಿಮಿಷ ಕೂಡ್ತೀನಿ, ನೀವು ಒಂದ್ ಎರಡು ಮಾತಾಡ್ಬೇಕಂತ ನಮ್ಮ ಅಮೆ ಅಪೇಕ್ಷೆ ಯಾರಪ್ಪ ಅಂತಂದ್ರೆ ದೇವೇ ಗೊತ್ತಾದ್ರು ಒಂದ್ ಎರಡು ಮಾತಾಡ್ತಾರ, ತಾವ್ ಎರಡು ಮಾತಾಡ್ರಿ ಅಂತ ಮಾತಾಡ್ರಿ. ಹಾ ಫಸ್ಟಿಗೆ ಮಾತಾಡ್ರತ್ತ. ಮತ್ತೆ ಪ್ರತಿ ವರ್ಷದೊಳಗೆ ಒಮ್ಮೆ ಇಂಥ ಕಾರ್ಯಕ್ರಮ ಇಡ್ರಿ ಅಂತ. ಹಾ ನೋಡ್ರಿ, ಎಲ್ಲರೂ ಏನ್ ಆರು ತಿಂಗಳಿಗೊಮ್ಮೆ ಈ ರೀತಿ ಕಾರ್ಯಕ್ರಮ ಇಡಬೇಕಂತ ಈ ಸಂದರ್ಭದೊಳಗೆ ನಾನು ತಮಗೆಲ್ಲ ಹೇಳ್ತಾ ಇದ್ದೀನಿ. ಆ ಕಾರ್ಯಕ್ರಮದೊಳಗೆ ನಾನು ಕೂಡ ಹತ್ತು ತಾಸು ಕೊಡ್ತೀನಿ, ಹತ್ತು ತಾಸು ನಾನೇ ಕೊಡ್ತೀನಿ ಎಲ್ಲ ಕಾರ್ಯಕ್ರಮ ಬದಿಗೊತ್ತಿ. ಯಾಕಂದ್ರೆ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕು, ನಮಗೂ ಕೂಡ ಹಂಬಲದ ಇನ್ನೂ ಕೂಡ ಎತ್ತರಕ್ಕೆ ಹೋಗ್ಬೇಕಂತ ತಿಳಿಸಿ ಈ ಸಮಾರಂಭಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೆ ಒಳ್ಳೇದಾಗ್ಲಿ, ತಮಗೆಲ್ಲ ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನೂ ಸ್ವಲ್ಪ ಮಾತಾಡಿದ್ರೆ ಹೆಂಗ ಆಗ್ತದಂದ್ರೆ ಬ್ಯಾಸರ್ಸಿ ಬ್ಯಾರೆ ಆದ್ರೆ ಅತ್ತಿ ಪಾಲಿಗೆ ಬಂದಂಗ ಆಗ್ತದ. ಮತ್ತೊಮ್ಮೆ ಮಾತಾಡೋಣ ಅಂತ ತಿಳಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಶಾಂತಿ ಶಾಂತಿ ಶಾಂತಿ.